ಆರೋಗ್ಯಕರ ಪ್ರೋಟೀನ್ನ ಮೂಲವಾಗಿರುವ ಏಡಿಗಳಿಗೆ ಮಳೆಗಾಲದಲ್ಲಂತೂ ಎಲ್ಲಿಲ್ಲದ ಬೇಡಿಕೆ. ಮಳೆಗಾಲದ ವಿಶೇಷ ಆಹಾರ ಪದಾರ್ಥಗಳಾದ ಕಣಿಲೆ, ಅಣಬೆ, ಪತ್ರೊಡೆ, ಮರಕೆಸ ಮುಂತಾದವುಗಳ ಜೊತೆ ಮಾಂಸಾಹಾರಿಗಳಿಗೆ ಪ್ರಿಯವಾದ ಏಡಿ ಮಾರಾಟ ಭರ್ಜರಿಯಾಗಿ ನಡೀತಿದೆ. ಮಳೆಗಾಲದ ಸ್ಪೆಷಲ್ ಖಾದ್ಯಗಳ ಪೈಕಿ ಹೃದಯದ ಆರೋಗ್ಯವನ್ನು ಕಾಪಾಡುವ ಏಡಿಯ ಮಾಂಸಕ್ಕೆ ಹೆಚ್ಚಿನ ಆದ್ಯತೆ ಇದೆ. ಹಿಂದೆ ಕೊಡಗಿನಲ್ಲಿ ಮಳೆಗಾಲದ ಸಂದರ್ಭ ಕೃಷಿ ಭೂಮಿಗಳಲ್ಲಿ ಯಥೇಚ್ಛವಾಗಿ ಏಡಿಗಳು ದೊರೆಯುತ್ತಿದ್ದವು. ಆದರೆ ಇಂದು ಭತ್ತದ ಗದ್ದೆಗಳೇ ಕಡಿಮೆಯಾಗಿರೋದು ಹಾಗೂ ಕೃಷಿ ಭೂಮಿಗಳಿಗೆ ರಾಸಾಯನಿಕಗಳನ್ನು ಬಳಸೋದ್ರಿಂದ ಏಡಿಗಳ ಸಂತತಿ ಕ್ಷೀಣಿಸಿದೆ. ಸದ್ಯ ವ್ಯಾಪಾರಿಗಳು ದೂರದ ಕೆಆರ್ಎಸ್ನಿಂದ ಏಡಿಗಳನ್ನು ಹಿಡಿದು ತಂದು ಕುಶಾಲನಗರದ ರಸ್ತೆ ಬದಿಗಳಲ್ಲಿ ಮಾರಾಟ ಮಾಡ್ತಿದ್ದಾರೆ. ಕಳೆದ ವರ್ಷ ಒಂದು ಕೆಜಿ ಏಡಿಯ ದರ ಮುನ್ನೂರು ರೂಪಾಯಿ ಇದ್ದರೆ ಈ ಬಾರಿ ಮುನ್ನೂರೈವತ್ತಕ್ಕೆ ಏರಿದೆ. ಏಡಿಗೆ ಬೇಡಿಕೆ ಹೆಚ್ಚಿದ್ರೂ ಕಡಿಮೆ ಪ್ರಮಾಣದಲ್ಲಿ ಏಡಿ ಲಭ್ಯವಾಗ್ತಿದೆ. ವ್ಯಾಪಾರಿಗಳು ಉತ್ತಮ ವ್ಯಾಪಾರ ನಡೆಸುತ್ತಿದ್ದಾರೆ.
ಈ ಆಟಿ ತಿಂಗಳಲ್ಲಿ ಏಡಿಗಳು ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಯಾಕಂದರೆ ಮೈ ಕೈ ನೋವು, ಸೊಂಟ ನೋವು ಇಂಥವುಗಳಿಗೆಲ್ಲ ಭಾರಿ ಉತ್ತಮ. ಈ ಆಟಿ ತಿಂಗಳಲ್ಲಿ ಇದು ಒಂದೇ ಅಲ್ಲ, ಕೆಲವು ಆಟಿ ಪಾಯಸ ಮಾಡ್ತಾರೆ, ಅದೇ ರೀತಿ ಕೆಲವು ಚಟ್ಟಿಟ್ಟು ಥರ ಮಾಡ್ತಾರೆ.
ಮುನ್ನೂರೈವತ್ತು ಕೆ ಜಿ.
ಅದೇ ರೀತಿ ಒಂದು ಏಡಿನೂ ಉತ್ತಮ, ಆರೋಗ್ಯಕ್ಕೆ ಈ ಟೈಮ್ ತಿಂದರೆ ಉತ್ತಮ ಅನ್ನಿಸ್ತದೆ.
ಹಾಂ, ಕ್ಲೀನಿಂಗ್ ಚಾರ್ಜ್
ಅದಕ್ಕಾಗಿ ನಾವು ಅದನ್ನು ವ್ಯಾಪಾರ ಮಾಡಿದ್ದೀವಿ.
ಕ್ಲೀನಿಂಗ್
ನಮ್ಮದು ಸೊಂಟ ನೋವಿದೆ, ನಮಗೆ ಬ್ಯಾಕ್ ಪೇಯ್ನ್ ಇದೆ, ಇದಕ್ಕೆಲ್ಲ ಉತ್ತಮ ಅಂತ ನಮ್ಮ ಅಭಿಪ್ರಾಯ. ಅದರಿಂದ ನಾವು ಅದನ್ನ ಉಪಯೋಗಿಸ್ತಿದ್ದೀವಿ. ಅದೇ ರೀತಿ ಗ್ರಾಹಕರು ಬಂದು ಅದನ್ನ ತಗೊಂಡು ಮೈಗೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳೋದಕ್ಕೆ ಅದನ್ನ ತಗೊಂಡು ಯೂಸ್ ಮಾಡ್ಬೋದು.
ಚಳಿ ಜ್ವರಕ್ಕೆಲ್ಲ ಒಳ್ಳೆಯದು. ಚಳಿ
ಅದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ, ಉತ್ತಮ.
ಚಳಿ ಜ್ವರಕ್ಕೆಲ್ಲ ಒಳ್ಳೆಯದು.
ಚಳಿ ಜ್ವರ ಇಂಥವಕ್ಕೆಲ್ಲ ಅದು ಏಡಿ ಉತ್ತಮ ಅಂತ ನಾವು ನಮ್ಮದು ಒಂದು ಹಳೆ ಕಾಲದ ಅನಿಸಿಕೆ.
ಮತ್ತು ಬಾಣಂತಿ ಅಂತೀರಿಗೆಲ್ಲ ತುಂಬ ಒಳ್ಳೆಯದು. ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು.
ಅದರಿಂದ ಇದನ್ನು ಗ್ರಾಹಕರು ತೆಗ್ಬೋದು, ತಗೊಂಡೋಗ್ಬೋದು ಅಂತ ನನ್ನ ಅಭಿಪ್ರಾಯ.
ಏಡಿ ದೇಹದ ಉಷ್ಣತೆಯನ್ನು ಕಾಪಾಡುತ್ತದೆ ಎಂಬುದು ವಿಶೇಷ. ಬೇಸಿಗೆ ಕಳೆದು ಒಮ್ಮೆಲೆ ಮಳೆಗಾಲ ಬಂದಾಗ ದೇಹದಲ್ಲಿ ಉಷ್ಣಾಂಶ ಕಡಿಮೆಯಾಗುತ್ತದೆ. ಅದನ್ನು ಸರಿದೂಗಿಸುವುದಕ್ಕಾಗಿ ಇಂತಹ ಆಹಾರಗಳನ್ನೇ ಮಳೆಗಾಲದಲ್ಲಿ ಹೆಚ್ಚು ಸೇವಿಸಲಾಗುತ್ತೆ. ಏಡಿಯಲ್ಲಿ ಔಷಧೀಯ ಗುಣಗಳಿರೋದ್ರಿಂದ ಶೀತ, ನೆಗಡಿ ಮುಂತಾದ ಕಾಯಿಲೆ ವಾಸಿಯಾಗುತ್ತೆ. ಇದೇ ಕಾರಣಕ್ಕೆ ಹೆಚ್ಚು ಹಣ ಕೊಟ್ಟಾದರೂ ಗ್ರಾಹಕರು ಏಡಿಗಳನ್ನು ಖರೀದಿಸುತ್ತಿದ್ದಾರೆ.
ಈ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ, ಹೆಚ್ಚಾಗಿ ಮಾಡ್ತಾ ಇದ್ದೀವಿ. ಈ ವರ್ಷ ಜಾಸ್ತಿನೇ ಐಟಮ್ ತಂದು ಸೇಲಿಂಗ್ ಮಾಡ್ತಾ ಇದ್ದೀವಿ. ಮೂವಿಂಗ್ ಆಗ್ತಾ ಇದೆ, ಗ್ರಾಹಕರು ತುಂಬ ಬರ್ತಾ ಇದ್ದಾರೆ, ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ, ಪರವಾಗಿಲ್ಲ. ಇದು ಈ ತಿಂಗಳಲ್ಲಿ ಕಕ್ಕಡ ಟೈಮಲ್ಲಿ ಮಾತ್ರ ನಾವು ತರೋದು. ಸ್ವಚ್ಛ ರುಚಿಕರ ಅಂತ ವಸ್ತು ಇದು. ಈ ನಳ್ಳಿ ಎಲ್ಲರಿಗೂ ಆರೋಗ್ಯಕರದು, ಎಲ್ಲರಿಗೂ ಒಳ್ಳೆಯದು. ಹೆಣ್ಣು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಮತ್ತು ಇದು ವಯಸ್ಸಾದವ್ರಿಗೆಲ್ಲ ತುಂಬ ಒಳ್ಳೆಯದು. ಮತ್ತು ಚಳಿ ಜ್ವರ ಎಲ್ಲ ಬಂದವ್ರಿಗೆ ತುಂಬ ಒಳ್ಳೆಯದು. ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಕೆ ಜಿಗೆ ತ್ರೀ ಫಿಫ್ಟಿ ಆಗಿ ಸೇಲ್ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಮುನ್ನೂರು ರೂಪಾಯಿಗೆ ಮಾರ್ತಾಯಿದ್ದೋ, ಈ ವರ್ಷ ತುಂಬ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ, ಹಾಗಾಗಿ ತ್ರೀ ಫಿಫ್ಟಿ ಆಗಿ.
ಸಮುದ್ರದ ಏಡಿಗಳು ಬಹುತೇಕ ವರ್ಷದ ಎಲ್ಲಾ ತಿಂಗಳುಗಳಲ್ಲಿ ದೊರೆಯುತ್ತಾದರೂ ಜಲಾಶಯ, ಭತ್ತದ ಗದ್ದೆ, ಹಳ್ಳ ಕೊಳ್ಳ ಮತ್ತಿತರ ಕಡೆಗಳಲ್ಲಿ ದೊರೆಯುವ ಏಡಿಗಳಷ್ಟು ಸಮುದ್ರದ ಏಡಿಗಳಿಗೆ ಬೇಡಿಕೆ ಇಲ್ಲ. ಸಮುದ್ರವನ್ನು ಹೊರತುಪಡಿಸಿ ಬೇರೆಡೆ ದೊರೆಯುವ ಏಡಿಗಳು ಹೆಚ್ಚಾಗಿ ಮಳೆಗಾಲದಲ್ಲಿ ಮಾತ್ರ ದೊರೆಯುತ್ತಿದ್ದು ರುಚಿಕರವಾಗಿರುತ್ತವೆ ಅನ್ನೋದು ಏಡಿ ಪ್ರಿಯರ ಅಭಿಪ್ರಾಯ.